ನಮಸ್ಕಾರ ಎಲ್ಲರಿಗೂ, ಜೈ ಕರ್ನಾಟಕ ಕಾರ್ಸ್ಗೆ ಮತ್ತೊಮ್ಮೆ welcome. ಬನ್ನಿ ಸರ್, ಇವತ್ತು ತುಂಬ ದಿನದಿಂದ ಹುಡುಕಿದಂಥ ಗಾಡಿ. ಎಲ್ಲರೂ ನನಗೆ ತುಂಬ ಜನ ಫೋನ್ ಮಾಡಿ ಇದೇ ಗಾಡಿ ಬೇಕು, ಇದೇ ಗಾಡಿ ಬೇಕು ಅಂತ ಕೇಳಿರು. ಯಾವ ಗಾಡಿ ಅಂತ ಹೇಳ್ತೀನಿ ನೋಡಿ. ಹದಿನೇಳರ ಮಾಡಲು Swift V D I diesel. V D I ತಿಂಗೋದು ಸಿಗೋದು ಬಂದು ತುಂಬ ರೇರ್ ಆಗ್ಬಿಟ್ಟಿದೆ ಸರ್. ತುಂಬ ಜನ ಕೇಳಿದ್ದಾರೆ. ತುಂಬ ಫಸ್ಟ್ ಓನರ್ ಆದರೂ ಸರಿ, ಸೆಕೆಂಡ್ ಓನರ್ ಆದರೂ ಸರಿ, ಮೂರು ಓನರ್ ಆದರೂ ಸರಿ, ವಿ ಡಿ ಐನೇ ಹುಡುಕಿ ಕೊಡಿ ಸರ್, ಟೂರೆಸ್ಗಿಂತ ವಿ ಡಿ ಐನೇ ಬೇಕು ಅಂತಾರೆ. ನೋಡಿ, ವಿಡಿಯೋ ಬಂದಿದೆ. ವಿಡಿಯೋ ಬಗ್ಗೆ ನಿಮಗೆ video full video full complete video ತೋರಿಸ್ತೀನಿ ನೋಡಿ. ಗಾಡಿ ಎಕ್ಸ್ಟ್ರಾ ಕ್ಲಾಸ್ ಇದೆ ಸರ್, ಸೂಪರಾಗಿದೆ ಗಾಡಿ. ಬಂದು ಒಂದ್ಸತಿ ವಿಸಿಟ್ ಮಾಡಿ ನೋಡಿ. ನೋಡಿ ಸರ್, ಟೈರು ಎಲ್ಲ ನಾಲ್ಕಕ್ಕೂ ನಾಲ್ಕು ಬ್ರಿಕ್ಸ್ಟೋನ್ ಟೈರ್ ಇದೆ. ಗಾಡಿ ಸೂಪರಾಗಿದೆ. ನಿಮಗೆ ವಿಡಿಯೋ ಅಂತ ಸ್ವಲ್ಪ ಜನ ಗೊತ್ತಿರುತ್ತೆ, ಸ್ವಲ್ಪ ಗೊತ್ತಿರಲ್ಲ. ನಾಲ್ಕು ಪವರ್ ವಿಂಡೋ, ಮಿರರ್ ಇಂಡಿಕೇಟ್ರ್ ಬರುತ್ತೆ ನೋಡಿ, ಅದು ತೋರಿಸ್ತೀನಿ ನಿಮಗೆ. ಬನ್ನಿ, ಹಾಗೆ ಇಂಟೀರಿಯರ್ ತೋರಿಸ್ತೀನಿ ಬನ್ನಿ. ನೋಡಿ, ಒಳಗೆ ನೋಡಿ, ನಿಮಗೆ ಪವರ್ ವಿಂಡೋ ನಾಲ್ಕು ಡ್ರೈವಿಂಗ್ ಡ್ರೈವರ್ ಹತ್ರನೇ ಬಂದು ನಿಮಗೆ ಡ್ರೈವಿಂಗ್ ಸೀಟಲ್ಲೇ ಬಂದು ಎಲ್ಲನೂ ಕಂಟ್ರೋಲ್ ಬಂದುಬಿಡುತ್ತೆ. ಬನ್ನಿ, ಮೀಟ್ರ್ ತೋರಿಸ್ತೀನಿ ನೋಡಿ. ಮೀಟ್ರ್ ನೋಡಿದ್ರೆ ಗೊತ್ತಾಗುತ್ತೆ ಸ್ವಲ್ಪ ಜನಕ್ಕೆ ಎಲ್ಲ ಇದು ವಿ ಡಿ I ಅಂತಾನೆ. ಸ್ವಲ್ಪ ಜನ ಗೊತ್ತಿರಲ್ಲ, ತಿಳ್ಕೊಳ್ಳಿ ಇದು V D I. V D ಐಗೆ metre ಥರ ಬರುತ್ತೆ. ಒರಿಜಿನಲ್ಲು ಸಿಸ್ಟಮು, ಕಂಪ್ನಿ ಸಿಸ್ಟಮು ನೋಡಿ. ರೂಫಿಂಗಿಂದ ಹಿಡಿದು ಎಲ್ಲ ಗಾಡಿ ನೀಟಾಗಿ ನೀಟಿದೆ ಸರ್. ಯಾವುದು ಗಾಡೀಲಿ ಕಂಪ್ಲೇಂಟ್ ಇಲ್ಲ, ಎಲ್ಲ ನೀಟಾಗಿದೆ. ಸೀಟ್ ಕವರಿಂದ ಹಿಡಿದು ನೋಡಿ, ನಾಲ್ಕು ಪವರ್ ವಿಂಡೋ ಬರುತ್ತೆ, ಅಲ್ಲೂ ಪವರ್ ವಿಂಡೋ, ಎಲ್ಲ ಕಡೆಯೂ ಪವರ್ ವಿಂಡೋ ಬರುತ್ತೆ. ಇದು V D I V D I optional with A B S, air bag ಎಲ್ಲ ಬರುತ್ತೆ ನೋಡಿ. ಗಾಡಿ ಒರಿಜಿನಲ್ ಇದೆ. ಬರೀ ಹಾಗೆ ಹಿಂದೆ ನಿಮಗೆ ಬ್ಯಾಕ್ ಸೈಡ್ ತೋರಿಸ್ತೀನಿ ಎಲ್ಲ. ನೋಡಿ, ಟೈರು ನಾಲ್ಕು ಹೇಳಿದ್ನಲ್ಲ, ಅದು ಬ್ಯಾಕ್ ಸೈಡು ಟೈರು ಕೂಡ ಬ್ರಿಕ್ಸ್ಟೋನ್ ಟೈರೇ. ಬನ್ನಿ, ಹಾಗೆ ಹಿಂದೆ ತೋರಿಸ್ತೀನಿ ನೋಡಿ, ಎಷ್ಟು ಸೂಪರಾಗಿದೆ ನೋಡಿ ಗಾಡಿ, ಒರಿಜಿನಲ್ ಇದೆ. ವಿ ಡಿ ಐನೇ ಡೀಸೆಲ್ಲು, ವಿ ಡಿ I ಬೇಕು ಅನ್ನೋರು ಖಂಡಿತ ನೋಡಿ ಬಂದು ಒಂದು ಸತಿ ಗಾಡಿ ಬಂದು ವಿಸಿಟ್ ಮಾಡಿ ನೋಡಿ. ಹಿಂದ್ಗಡೆ ಎಲ್ಲ ತೋರಿಸ್ತೀನಿ. ಯಾವುದೇ ಟಚ್ ಅಪ್ ಪೇಂಟ್ ಇಲ್ಲ ಸರ್, ಎಲ್ಲ ಒರಿಜಿನಾಲಿಟಿ. ಶೋರೂಮ್ ಕಂಡೀಷನ್ ಏನಿದೆ ಹಾಗೆ ಇದೆ ಗಾಡಿ, ಒರಿಜಿನಾಲಿಟಿ ಇದೆ ನೋಡಿ. ನೋಡ್ಕೊಳ್ಳಿ, ಹಂಗೆ ಒಳಗೆಲ್ಲ ತೋರಿಸ್ತೀನಿ ನೋಡಿ. ಇದ್ರಲ್ಲಿ ನೋಡಿ, ಇಲ್ಲ ಒಳಗೆ ನೀವು ವೀಡಿಯೋದಲ್ಲೇ ನೋಡ್ಕೋಬೋದು ಸರ್ ಎಲ್ಲನೂ. ಈಗ ನೀವು ಬಂದು ತುಂಬ ದೂರದಿಂದ ಬರ್ತಾರೆ ಪಾಪ, ಸ್ವಲ್ಪ ಜನ ತುಂಬ ದೂರದಿಂದ ಬರ್ತೀರಾ, ಅವರೆಲ್ಲ ಬರೋಕ್ಕಾಗಲಿಲ್ಲ ಅನ್ನೋರು ಈ ವಿಡಿಯೋದಲ್ಲೇ ನೋಡ್ಕೋಬೋದು. ನೀವೆಲ್ಲ ನೀಟಾಗಿ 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 ವೀಡಿಯೋದಲ್ಲೇ ನೋಡ್ಕೊಳ್ಳಿ. ಎರಡೆರಡು ಸತಿ ವೀಡಿಯೋ ನೋಡಿ, ನಿಮಗೆಲ್ಲ ಗೊತ್ತಾಗುತ್ತೆ ಕ್ಲೀನಾಗಿ ನೋಡಿ. ನಿಮಗೆ ಪಾಯಿಂಟು ಮತ್ತು ನೋಡಿ ಸೈಡು ತೋರಿಸ್ಬಿಡ್ತೀನಿ. ಇದು ಬ್ಲ್ಯಾಕ್ ಕಲರ್ ಸ್ಟಿಕ್ಕರ್ ಕಂಪ್ನಿಯಿಂದ ಬರೋದು ಸರ್ ಇದು. ಇವೆರಡು ಇತ್ತು ಅಂದರೆ ಇಲ್ಲಿ ನಿಮ್ಗೆ ಯಾವುದೇ ರೀಪ್ಲೇಸ್ಮೆಂಟ್ ಇಲ್ಲ ಅಂತ ಅರ್ಥ. ಒರಿಜಿನಾಲಿಟಿ ಇದೆ ನೋಡಿ ಗಾಡಿ ಬಂದು. ಇದು ಗಾಡಿ ಬಂದು ನಿಮಗೆ ಫುಲ್ ಕ್ಯಾಶಿಗೂ ಸಿಗುತ್ತೆ, ಲೋನ್ ಆಪ್ಷನ್ಗೂ ಸಿಗುತ್ತೆ ಸರ್. ಬೇಗ ಫುಲ್ ಕ್ಯಾಶಿಗೂ ಮಾಡ್ಕೊಳೋಣ, ಲೋನ್ ಆಪ್ಷನ್ ಮಾಡೋಣ. ಗಾಡಿ ನೀಟಾಗಿ ನೀಟಿದೆ ಸರ್. ಯಾವುದು ತಗೊಂಡಾಗ ಯಾವುದು ಯಾವುದು ಖರ್ಚು ಮಾಡೋಂಥ ಅವಶ್ಯಕತೆ ಇಲ್ಲ ಸರ್. ನಾಲ್ಕು ನಾಲ್ಕು ಟೈರ್ ಇದೆ ನೋಡಿ, ಎಲ್ಲ ಬ್ರಿಕ್ಸ್ಟೋನ್ ಟೈರು, ನ್ಯೂ ಪ್ಯಾಟರ್ನು. ಬನ್ನಿ, ಹಾಗೆ ನಿಮಗೆ ಇಂಟೀರಿಯರ್ ಬ್ಯಾಕ್ ಸೈಡಿಂದ ಬ್ಯಾಕ್ ಲುಕ್ಕೆಲ್ಲ ತೋರಿಸ್ತೀನಿ ನೋಡಿ. ಪವರ್ ವಿಂಡೋ ನಿಮಗೆ ನಾಲ್ಕು ಪವರ್ ವಿಂಡೋ ಬರುತ್ತೆ. ಕಂಪ್ನಿ ಪವರ್ ವಿಂಡೋನ ಸರ್, ಎಲ್ಲರೂ ಕಂಪ್ನಿಯಿಂದನೇ ಬಂದಿರೋದು ನೋಡಿ. ಬ್ಯಾಕ್ ಸೈಡ್ ಲುಕ್ ನೋಡಿ, ಸೂಪರಾಗಿದೆ ಸರ್ ಗಾಡಿ. ಗಾಡಿ ಮಾತ್ರ ಒರಿಜಿನಾಲಿಟಿ ಇದೆ, ಗಾಡಿ ಸಖತ್ತಾಗಿದೆ. ಬನ್ನಿ, ಫ್ರಂಟ್ ತೋರಿಸ್ತೀನಿ ಈ ಕಡೆಯಿಂದ ನೋಡಿ. ನೋಡಿ, ಫ್ರಂಟೆಲ್ಲ ಚೆನ್ನಾಗಿದೆ.
ಹಾಗೆ ಬನ್ನಿ, ನಿಮಗೆ ಬೀಡಿಂಗಲ್ಲಿ ಬೀಡಿಂಗ್ ಓಪನ್ ಮಾಡಿ ಬೀಡಿಂಗ್ ತೋರಿಸ್ಬಿಡ್ತೀನಿ ಒಂದು ಸತಿ. ನೋಡಿ, ಪಂಚ್ ಇರುತ್ತೆ, ಕಂಪ್ನಿ ಪಂಚ್ ಇರುತ್ತೆ ಸರ್ ಇದರಲ್ಲಿ. ಇದು ಪ್ಲೈನ್ ಆಗಿತ್ತು ಅಂದರೆ ಆಕ್ಸಿಡೆಂಟ್ ಆಗಿ ರೆಡಿ ಆಗೈತೆ ಅಂತ ಅರ್ಥ. ಸ್ವಲ್ಪ ಜನ ಗೊತ್ತಿರುತ್ತೆ, ಸ್ವಲ್ಪ ಜನ ಗೊತ್ತಿರಲ್ಲ. ಬಟ್ ಇದು ಯಾವುದೇ ರಿಪ್ಲೇಸ್ಮೆಂಟ್ ಇಲ್ಲ ಸರ್, ಎಲ್ಲ ಒರಿಜಿನಾಲಿಟಿ ಇದೆ ಗಾಡಿ. ನೋಡಿ, ಫ್ರಂಟು ಈ ಕಡೆ ಲೆಫ್ಟ್ ಸೈಡು ನಿಮಗೆ ಟೈರು ಒರಿಜಿನಾಲಿಟಿ. ಬನ್ನಿ ಹಾಗೆ ಫ್ರಂಟು ನಿಮಗೆ ಬಾನೆಟ್ ಓಪನ್ ಮಾಡಿ ಇಂಜನ್ ರೂಮ್ ತೋರಿಸ್ತೀನಿ. ನೋಡಿ, ಇಂಜನ್ ರೂಮ್ ನೋಡಿ, ಒರಿಜಿನಾಲಿಟಿ ಇದೆ ಸರ್, ಯಾವುದೇ ರಿಪ್ಲೇಸ್ಮೆಂಟ್ ಇಲ್ಲ. ನೋಡಿ, ಯಾವುದೇ ಪೀಸ್ಗಳು ಚೇಂಜ್ ಆಗಿಲ್ಲ. ನೋಡಿ, ಕಂಪ್ನಿ ಪೀಸೇ ಇದು, ಕಂಪ್ನಿ ಸ್ಟಿಕ್ಕರ್ ಕೂಡ ಅದು ಹೋಗಿಲ್ಲ, ಸ್ಟಿಕ್ಕರ್ ಹಂಗೆ ಇದೆ. ಬ್ಯಾಟ್ರಿ ಗೀಟ್ ಎಲ್ಲ ಹೊಸದಿದೆ ಸರ್. ಗಾಡಿ ಒರಿಜಿನಾಲಿಟಿ ಇದೆ. ಬನ್ನಿ ನೋಡಿ, ಬಾನೆಟು ತೋರಿಸ್ತೀನಿ ನಿಮಗೆ. ಬಾನೆಟು ಇಲ್ಲಿ ಯಾವುದೇ ರಬ್ಬರ್ ಇದೆ ನೋಡಿ, ಆ ರಬ್ಬರ್ ಇದ್ದರೆ ನಿಮಗೆ ರೀಪ್ಲೇಸ್ಮೆಂಟ್ ಆಗಿಲ್ಲ ಅಂತ ಅರ್ಥ. ಸ್ವಲ್ಪ ಜನ ಗೊತ್ತಿರುತ್ತೆ, ಗೊತ್ತಿರಲ್ಲ, ಆದರೂ ಹೇಳ್ತಾ ಇದ್ದೀನಿ, ತಿಳ್ಕೊಳ್ಳಿ. ಗಾಡಿ ಒರಿಜಿನಾಲಿಟಿ ಇದೆ. ಬನ್ನಿ, ಗಾಡಿ ನಿಮಗೆ ಫುಲ್ ಕ್ಯಾಶ್ಗೂ ಸಿಗುತ್ತೆ, ಲೋನ್ ಆಪ್ಷನು ಸಿಗುತ್ತೆ. ಇಂಟ್ರೆಸ್ಟ್ ಇರೋರು ನನಗೆ ಕಮೆಂಟಲ್ಲೂ ಕೇಳ್ಬೋದು, ಇಲ್ಲ ಅಂತಂದರೆ ಫೋನ್ ಮಾಡಿ ಕೇಳ್ಬೋದು, ನಂಬರ್ ಹಾಕಿರ್ತೀನಿ. ಮರೀದಲೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಇಟ್ಕೊಳ್ಳಿ. ನಿಮಗೆ ನಾವು ಹಾಕೋದು ಬರ್ತಾ ವೀಡಿಯೋ ಬರ್ತಾ ಇರ್ತವೆ. ವೀಡಿಯೋ ನೋಡೋಕ್ಕೆ ತುಂಬ ಧನ್ಯವಾದ.